ಹಾಯ್, ನಮಸ್ಕಾರ ಎಲ್ರಿಗೂ. Success Tube YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿನ ಕೆಲವು ಪ್ರಶ್ನೆಗಳನ್ನು ವಿವರ ಸಮೇತ ನೋಡೋಣ. ಸೊ ತಡ ಯಾಕೆ ಮಾಡೋಣ, ಸ್ಟಾರ್ಟ್ ಮಾಡೋಣ ಕ್ಲಾಸ್ನ. ಮೊದಲನೇ ಪ್ರಶ್ನೆ ಹೀಗಿದೆ: ಮಾಲೆಗಾಂವ್ ಇರುವುದು ಯಾವ ರಾಜ್ಯದಲ್ಲಿ? ಮಾಲೆಗಾಂವ್ ಅನ್ನೋ ಒಂದು ನಗರ ಯಾವ ರಾಜ್ಯದಲ್ಲಿದೆ ಅಂತ ಮೊದಲನೇ ಪ್ರಶ್ನೆ ಇದೆ. Option A Andhra Pradesh, option B Goa, option C Maharashtra, option D Gujarat. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಮಾಲೆಗಾಂವ್ ಇರುವುದು ಮಹಾರಾಷ್ಟ್ರ ರಾಜ್ಯದಲ್ಲಿ, ಮಹಾರಾಷ್ಟ್ರದ ನಾಸಿಕ್ ಅನ್ನೋ ಜಿಲ್ಲೆಯಲ್ಲಿ. ಈ ನಗರದ ಮೇಲೆ 8 ಸೆಪ್ಟೆಂಬರ್ 2006ರಲ್ಲಿ ಮಸೀದಿ ಮೇಲೆ, ಅಂದರೆ ಈ ನಗರದಲ್ಲಿರುವ ಒಂದು ಮಸೀದಿಯ ಮೇಲೆ ಬಾಂಬ್ ಸ್ಫೋಟಗೊಂಡು ಸುಮಾರು 37 ಜನ ಅಸುನೀಗಿದ್ದರು ಅನ್ನೋದನ್ನು ಅಥವಾ ಸಾವನ್ನಪ್ಪಿದರು ಅನ್ನೋದನ್ನು ನಾವು ನೋಡ್ತೀವಿ. ಎರಡನೇ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 2, ವಿಶ್ವ ಹೃದಯ ದಿನ ಆಚರಿಸುವುದು ಯಾವಾಗ ಅಥವಾ ಯಾವ ದಿನಾಂಕಿನಂದು? Option A September 24, option B October 24, option C September 29, option D October 25. ಇದರಲ್ಲಿ ಸರಿಯಾದ ಉತ್ತರವನ್ನು ನೀವು ಗೆಸ್ ಮಾಡಿ, ನಾನು ಸರಿಯಾದ ಉತ್ತರ ಹೇಳ್ತೀನಿ ಈಗ. ವಿಶ್ವ ಹೃದಯ ದಿನ ಆಚರಿಸುವುದು ಆಪ್ಷನ್ ಸಿ ಸೆಪ್ಟೆಂಬರ್ 29. ನಾವು ನೋಡ್ತೀವಿ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ವಿಶ್ವ ಹೃದಯ ದಿನಾಚರಣೆಯನ್ನು ಆಚರಿಸ್ತದೆ. ಅದು ಯಾವಾಗಿಂದ ಪ್ರಾರಂಭ ಆಯ್ತು ಅಂತಂದ್ರೆ ಸ್ಟಾರ್ಟ್ ಮಾಡಿದ್ದು 2000ದಿಂದ. ಸೊ ಇದು ಒಂದು ಧ್ಯೇಯವಾಕ್ಯದೊಂದಿಗೆ ಪ್ರತಿ ವರ್ಷ ವಿಶ್ವ ಹೃದಯ ದಿನವನ್ನು ಆಚರಿಸ್ತಾ ಬಂದಿದ್ದಾರೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ನೋಡಿ, ಭಾರತದ ಅತ್ಯಂತ ಹೆಚ್ಚು ಸಿಬ್ಬಂದಿ ಹೊಂದಿರುವ ಸಾರ್ವಜನಿಕ ಉದ್ಯಮ ಯಾವುದು ಅಂತ ಕೇಳಿದರೆ option A BEML, option B BHEL, option C ಭಾರತೀಯ ರೈಲ್ವೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಬಂದುಬಿಟ್ಟು ನೀವು ಗೆಸ್ ಮಾಡಿರ್ತೀರಾ ಯಾವುದು ಅಂದರೆ ಆಪ್ಷನ್ ಸಿ ಭಾರತೀಯ ರೈಲ್ವೆ.
ನೋಡಿ, ಭಾರತೀಯ ರೈಲ್ವೆಯು ಏಷ್ಯಾ ರೈಲ್ವೆ ಜಾಲದಲ್ಲಿ ಮೊದಲ ಸ್ಥಾನವನ್ನು ಹೊಂದೈತಿ. ಸೊ 1.6 ಮಿಲಿಯನ್ ಉದ್ಯೋಗಿಗಳನ್ನು ಹೊಂದಿರುವ ಮೂಲಕ ರೈಲ್ವೆ ಇಲಾಖೆ ಅಥವಾ ಸಾರ್ವಜನಿಕ ಉದ್ಯಮ ಏನಾಗೈತೆ ಅಂತಂದ್ರೆ ಅತಿ ಹೆಚ್ಚು ಸಿಬ್ಬಂದಿ ಹೊಂದಿರುವ ಒಂದು ಸಾರ್ವಜನಿಕ ಉದ್ಯಮ ಇದಾಗಿದೆ ಅನ್ನೋದನ್ನು ನಾವು ಈ ಮೂಲಕ ನೋಡ್ತೀವಿ. ಇನ್ನು ನಾಲ್ಕನೇ ಪ್ರಶ್ನೆ ಹೀಗಿದೆ: ವಾಯುಸೇನೆಯು ಯಾವ ಕಮಾಂಡ್ನ ಕೇಂದ್ರ ಕಚೇರಿ ಬೆಂಗಳೂರಲ್ಲಿದೆ? ವಾಯುಸೇನೆಯ ಯಾವ ಕಮಾಂಡ್ನ ಕೇಂದ್ರ ಕಚೇರಿ ಬೆಂಗಳೂರಲ್ಲಿದೆ ಅಂತ ಪ್ರಶ್ನೆ ಐತಿ. ಆಪ್ಷನ್ ನೋಡಿ, ಆಪ್ಷನ್ ಎ ನೈಋತ್ಯ ಕಮಾಂಡ್, ಆಪ್ಷನ್ ಬಿ ದಕ್ಷಿಣ ಕಮಾಂಡ್, ಆಪ್ಷನ್ ಸಿ ತರಬೇತಿ ಕಮಾಂಡ್, ಆಪ್ಷನ್ ಡಿ ಕೇಂದ್ರ ಕಮಾಂಡ್. ಅದರಲ್ಲಿ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ತರಬೇತಿ ಕಮಾಂಡ್ ಅನ್ನೋದು ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದೈತಿ. ಉಳಿದ ಕಮಾಂಡ್ಗಳು ಈ ರೀತಿಯಾಗಿವೆ. ಕೇಂದ್ರ ವಾಯು ಕಮಾಂಡ್ ಅಲಹಾಬಾದ್ನಲ್ಲಿದೆ, UP ರಾಜ್ಯದಲ್ಲಿ. ಪೂರ್ವ ವಾಯು ಕಮಾಂಡ್ ಶಿಲ್ಲಾಂಗ್ ಮೇಘಾಲಯದಲ್ಲಿ. ದಕ್ಷಿಣ ವಾಯು ಕಮಾಂಡ್ ತಿರುವನಂತಪುರ ಕೇರಳದಲ್ಲಿ. ನೈಋತ್ಯ ವಾಯು ಕಮಾಂಡ್ ಗಾಂಧಿನಗರ ಗುಜರಾತ್ನಲ್ಲಿ. ಪಶ್ಚಿಮ ವಾಯು ಕಮಾಂಡ್ ನವದೆಹಲಿಯಲ್ಲಿ. ಸೊ ವಾಯುಸೇನೆಯ ಯಾವ ಕಮಾಂಡ್ ಕೇಂದ್ರ ಕಚೇರಿ ಬೆಂಗಳೂರಲ್ಲಿದೆ ಅಂತಂದರೆ ಅದು ಆಪ್ಷನ್ ಸಿ ತರಬೇತಿ ಕಮಾಂಡ್. ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್ NCCಯನ್ನು ಸ್ಥಾಪಿಸಿದ್ದು ಯಾವಾಗ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ ಎ 1948, ಆಪ್ಷನ್ ಬಿ 1947, option C 1946, option D 1949. 1948, 1947, 1946, 1949. So ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಎ 1948. 1948. ಈ NCC ಯಾವಾಗ ಸ್ಥಾಪನೆ ಆಯಿತು ಅಂತ ಅನ್ನೋದನ್ನು ನಾವು ಡೇಟ್ ಸಮೇತ ನೋಡೋದಾದ್ರೆ 16 ಏಪ್ರಿಲ್ 16 ಏಪ್ರಿಲ್ 1948. ಈ ದಿನಾಂಕದಂದು NCC ಸ್ಥಾಪನೆ ಆಗುತ್ತಾ. ಇದರ ಕೇಂದ್ರ ಕಚೇರಿ ಬಂದುಬಿಟ್ಟು ಎಲ್ಲೈತೆ ಅಂತಂದ್ರೆ ನವದೆಹಲಿ. ಇದೊಂದು ಸ್ವಯಂ ಪ್ರೇರಿತ ಪಡೆಯಾಗಿದ್ದು, ಇದು ಏನಾಗುತ್ತೆ ಅಂತಂದರೆ ಇದರ ಒಂದು full form National Cadet Corps. ಇದನ್ನು ಶಾರ್ಟಾಗಿ NCC ಅಂತ ಕರೀತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 6, ಪ್ರಧಾನಮಂತ್ರಿಗಳ ಸುರಕ್ಷತೆಗೆಂದೇ ಸ್ಥಾಪಿಸಲಾದ ಪಡೆ ಯಾವುದು ಅಂತ ಕೇಳಿದ್ದಾರೆ question. Option A National Security Guard, option B ಕೇಂದ್ರೀಯ ಮೀಸಲು ಪಡೆ, option C Home Guard, option D Special Protection Group. ಸರಿಯಾದ ಉತ್ತರವನ್ನು ನೀವು ಗೆಸ್ ಮಾಡಿರ್ತೀರ. ಸೊ ಈಗ ನಾನು ಹೇಳ್ತೀನಿ ಸರಿಯಾದ ಉತ್ತರ ಯಾವುದಂತ ಚೆಕ್ ಮಾಡ್ಕೊಳ್ಳಿ. Option D Special Protection Group. ಪ್ರಧಾನಮಂತ್ರಿಗಳ ಸುರಕ್ಷತೆಗೆಂದೇ ಸ್ಥಾಪಿಸಲಾದ ಪಡೆ ಯಾವುದಂತಂದರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್. ಈ ಒಂದು ಪಡೆಯನ್ನು ಪ್ರಧಾನಮಂತ್ರಿಗಳ ಸುರಕ್ಷತೆ ಹಾಗೂ ಉನ್ನತ ಅಧಿಕಾರಿಗಳು ಮತ್ತು ಅವರ ಕುಟುಂಬಗಳ ಸುರಕ್ಷತೆಗಾಗಿ ಮತ್ತು ರಕ್ಷಣೆಗಾಗಿ ಸ್ಥಾಪಿಸಲಾಗಿರುವ ಒಂದು ಪಡೆಯಾಗೈತಿ. ಇದು 31 ಅಕ್ಟೋಬರ್ 1984ರಲ್ಲಿ ಇಂದಿರಾ ಗಾಂಧಿಯವರ ಮರಣ ಆದ ತಕ್ಷಣ, ಅಂದರೆ ಇಂದಿರಾ ಗಾಂಧಿಯವರ ಕೊಲೆ ಆದ ತಕ್ಷಣ ಏನು ಮಾಡಿದ್ರು, ಪ್ರಧಾನಮಂತ್ರಿಗಳಿಗೆ ರಕ್ಷಣೆ ಕೊಡಬೇಕು, ರಕ್ಷಣೆ ಇಲ್ಲದೆ ಇದ್ದರೆ ಏನಾಗುತ್ತೆ ಅಂತಂದ್ರೆ ಅಚಾತುರ್ಯಗಳು ನಡೀತವೆ ಅಂತಂದ್ರೆ ಇಂದಿರಾ ಗಾಂಧಿಯವರು ಹತ್ಯೆ ಆದರು. ಸೊ ಆ ಕಾರಣಕ್ಕೋಸ್ಕರ ಅವರಿಗೊಂದು ಸ್ಪೆಷಲ್ ಪ್ರೊಟೆಕ್ಷನ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು 1985ರಲ್ಲಿ ಈ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪನ್ನು ಏನು ಮಾಡಿದ್ರು, ಸ್ಥಾಪನೆ ಮಾಡಿದ್ರು ಅನ್ನೋದನ್ನು ನಾವು ನೋಡ್ತೀವಿ. ಮೊದಲು ಇಂದಿರಾ ಗಾಂಧಿಯವರು ಹತ್ಯೆ ಆದರು, ಆಮೇಲೆ ರಾಜೀವ್ ಗಾಂಧಿಯವರು ಕೂಡ ಹತ್ಯೆ ಆದರು 1991 ಮೇ 21ರಂದು. ಸೊ ಹೀಗಾಗಿ ಈ ಪಡೆಯನ್ನು ಇನ್ನೂ ಹೆಚ್ಚು ಬಲಪಡಿಸಲಾಯಿತು ಅನ್ನೋದನ್ನು ನೋಡ್ತೀವಿ. ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂತಂದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನೋ ರೀತಿಯಲ್ಲಿ ಆಯಿತು. ಜೊತೆಗೆ ಅಂಥ ಮಹಾನ್ ವ್ಯಕ್ತಿಗಳನ್ನು ಅಥವಾ ದೊಡ್ಡ ಸ್ಥಾನದಲ್ಲಿದ್ದವರನ್ನ ಸುರಕ್ಷತೆ ಮಾಡಬೇಕಾಗಿದ್ದು ನಮ್ಮ ಧರ್ಮ. ಸೊ ಅದಕ್ಕೋಸ್ಕರ ಪ್ರಧಾನಮಂತ್ರಿಗಳ ಸುರಕ್ಷತೆಗೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅನ್ನೋ ಒಂದು ಪಡೆಯನ್ನು ಸ್ಥಾಪನೆ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 7. ಮುಂದಿನ ಪ್ರಶ್ನೆ ನೋಡಿ, ಲಿಂಗನಮಕ್ಕಿ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? Option A Tungabhadra, option B Krishna, option C Sharavati, option D Kali. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಶರಾವತಿ. ಶರಾವತಿ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಅಣೆಕಟ್ಟನ್ನು ಕಟ್ಟಲಾಗೈತಿ. ಈ ಶರಾವತಿ ನದಿ ಎಲ್ಲಿ ಬರುತ್ತೆ ಅಂತಂತಂದರೆ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ ಅನ್ನೋ ಪ್ಲೇಸಲ್ಲಿ ಇದು ಹುಟ್ಟುತ್ತದೆ. ಶರಾವತಿ ನದಿಯು ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ ಅನ್ನೋ ಪ್ಲೇಸಲ್ಲಿ ಹುಟ್ಟುತ್ತದೆ. ಇದಕ್ಕೆ ಸಾಗರ ಏನು ಮಾಡ್ತದೆ ಅಂತಂದ್ರೆ ಈ ಲಿಂಗನಮಕ್ಕಿ ಅನ್ನೋ ಅಣೆಕಟ್ಟನ್ನು ಕಟ್ಟಲಾಗಿದೆ. ಈ ಒಂದು ಅಣೆಕಟ್ಟನ್ನು ಸಾಗರ ಬಳಿ ಲಿಂಗನಮಕ್ಕಿಯನ್ನು ಕಟ್ಟಲಾಗೈತಿ. ಜೋಗ್ನಲ್ಲಿ ಜಲಪಾತವನ್ನು ಈ ನದಿ ಸೃಷ್ಟಿ ಮಾಡೈತಿ. ಕಾಳಿ ನದಿಗೆ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಸೂಪಾ ಅಣೆಕಟ್ಟನ್ನು ಕಟ್ಟಲಾಗೈತಿ. ಯಾವ ನದಿಗೆ? ಶರಾವತಿ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟು, ಕಾಳಿ ನದಿಗೆ ಸೂಪಾ ಅಣೆಕಟ್ಟು. ಕಾಳಿ, ಸೂಪಾ, ಶರಾವತಿ, ಲಿಂಗನಮಕ್ಕಿ. ಸೊ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಪೆಪ್ಸಿಕೋ ಕಂಪನಿಯ ಮುಖ್ಯಸ್ಥೆ ಭಾರತೀಯ ಸಂಜಾತ ಮಹಿಳೆ ಅಂತ ಯಾರು ಹೆಸರಾಗಿದ್ದಾರೆ ಅನ್ನೋದನ್ನು ನೋಡ್ತೀವಿ. Option A Anu Aga, option B Indra Nooyi, option C Chandana Kochhar, option D Mallika Srinivasan ಅನ್ನೋದನ್ನು ನೋಡ್ತೀವಿ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇಂದಿರಾ ನೂಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ನೂಯಿ. ಇಂದಿರಾ ನೂಯಿ ಅವರು ಮೆಕ್ಸಿಕೋ ಕಂಪನಿಯ ಒಂದು ಅಧ್ಯಕ್ಷರಾಗಿದ್ದರು, ಮುಖ್ಯಸ್ಥರಾಗಿದ್ದು. ಇವರು ಮೂಲತಃ ಯಾವ ನಾಡಿನವರು ಅಥವಾ ಯಾವ ರಾಜ್ಯದವರು ಅಂತಂದ್ರೆ ತಮಿಳುನಾಡಿನವರು. ಇವರಿಗೆ 2007ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಭಾರತ ಸರ್ಕಾರ ಗೌರವಿಸಲಾಗಿದೆ. ಜೊತೆ ಇವರು ಅಮೇರಿಕದ ಪೌರತ್ವವನ್ನು ಕೂಡ ಪಡೆದಿದ್ದಾರೆ.
ಇನ್ನು ಒಂಬತ್ತನೇ ಪ್ರಶ್ನೆ, ಸಿಲಿಕಾನ್ ವ್ಯಾಲಿ ಇರುವುದು ಡ್ಯಾಶ್ ಎಲ್ಲಿ? Option A Bengaluru, option B America, option C London, option D Switzerland. ಸರಿಯಾದ ಒಂದು ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬೆಂಗಳೂರು. ಭಾರತದಲ್ಲಿ IT BT ಟೆಕ್ನಾಲಜಿಯಲ್ಲಿ ಬೆಂಗಳೂರು ಅನ್ನೋದು ವಿಶ್ವದಾದ್ಯಂತ ಹೆಸರು ಮಾಡಿದೆ ಅಂತ ಅನ್ನೋದನ್ನು ನೋಡ್ತೀವಿ. ಭಾರತದಲ್ಲಿರುವ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿರುವ ಬೆಂಗಳೂರು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ. ಸೊ ಇದು ಸಿಲಿಕಾನ್ ಚಿಪ್ಸ್ ತಯಾರಿಕೆ ಮಾಡ್ತದೆ, ಮಾಹಿತಿ ತಂತ್ರಜ್ಞಾನ ಜೊತೆಗೆ ಮತ್ತು ಮಾಹಿತಿ ತಂತ್ರಜ್ಞಾನ ಸಂಶೋಧಕರ ತಾಣ ಅಂತಂದರೂ ತಪ್ಪಾಗೋದಿಲ್ಲ. ಯಾವುದು? ಬೆಂಗಳೂರು. ಸೊ ಹೀಗಾಗಿ ಸಿಲಿಕಾನ್ ವ್ಯಾಲಿ ಅನ್ನೋದು ಬೆಂಗಳೂರಲ್ಲಿ ಅದನ್ನೋದನ್ನು ನೋಡ್ತೀವಿ. ಇದನ್ನು ಭಾರತದ ಸಿಲಿಕಾನ್ ವ್ಯಾಲಿ ಅಂತಲೂ ಕರೀತಾರೆ, ಜೊತೆಗೆ ಬೆಂಗಳೂರನ್ನು ಉದ್ಯಾನ ನಗರ ಅಂತಲೂ ಕರೀತಾರೆ. ಅತಿ ಹೆಚ್ಚು ಮಾಹಿತಿ ತಂತ್ರಜ್ಞಾನ ಇಲ್ಲಿ ವಹಿವಾಟು ಆಗ್ತದೆ, IT BT. ಇನ್ನು 10ನೇ ಪ್ರಶ್ನೆ ನೋಡೋಣ. ಭಾರತ ಸರ್ಕಾರವು ಕೆಳಗಿನ ಯಾವುದರ ಬದಲಿಗೆ ನೀತಿ ಆಯೋಗವನ್ನು ಸ್ಥಾಪಿಸಿತು ಅನ್ನೋದನ್ನು ನೋಡ್ತೀವಿ. ಮೊದಲು ನೀತಿ ಆಯೋಗ ಬದಲು ಯಾವ ಯೋಜನೆ ಇತ್ತು ಈ ಕೆಳಗಿನವುಗಳಲ್ಲಿ ಅನ್ನೋದನ್ನು ನೋಡ್ತೀವಿ. ಆಪ್ಷನ್ ಎ ಮಾನವ ಹಕ್ಕುಗಳ ಆಯೋಗ, ಆಪ್ಷನ್ ಬಿ ಹಣಕಾಸು ಆಯೋಗ, ಆಪ್ಷನ್ ಸಿ ಕಾನೂನು ಆಯೋಗ, ಆಪ್ಷನ್ ಡಿ ಯೋಜನಾ ಆಯೋಗ. ಸರಿಯಾದ ಉತ್ತರ ನೀವೆಲ್ಲರೂ ಗೆಸ್ ಮಾಡಿರ್ತೀರಾ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಯೋಜನಾ ಆಯೋಗ. ಈ ಯೋಜನಾ ಆಯೋಗದ ಬದಲಿಗೆ ನೀತಿ ಆಯೋಗವನ್ನು ಸ್ಥಾಪನೆ ಮಾಡಲಾಗೈತಿ. ಈ ನೀತಿ ಅನ್ನೋ ಒಂದು ಲಾಂಗ್ ಫಾರ್ಮ್ ನೋಡೋದಾದ್ರೆ National Institution for Transforming ಇಂಡಿಯಾ ಅನ್ನೋದನ್ನು ನೋಡ್ತೀವಿ. ಸೊ ಇಲ್ಲಿ ತನಕ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು. ನಮ್ಮ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಈ ಕ್ಲಾಸಿನ PDF ನಿಮಗೆ ಬೇಕಾಗಿದ್ದಲ್ಲಿ ದಯವಿಟ್ಟು ಟೆಲಿಗ್ರಾಮ್ ಚಾನಲನ್ನು ಭೇಟಿ ಮಾಡಿ. Thank you. Telegram ಚಾನಲಲ್ಲಿ ನಿಮಗೆ ಇದರ PDF ಸಿಗುತ್ತೆ.